ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಂದುವರೆದ ಮಳೆಯ ಅಬ್ಬರ. ಜಿಲ್ಲೆಯ ಹಲವೆಡೆ ಮಳೆಯಿಂದ ಅವಾಂತರ. ಮಂಗಳೂರು ಹೊರವಲಯದ ವಾಮಂಜೂರ್ ಸಮೀಪದ ಕೆತ್ತಿಕಲ್ ಗುಡ್ಡ ಮತ್ತೆ ಕುಸಿಯುವ ಆತಂಕ. ನಿನ್ನೆ ಗುಡ್ಡ ಕುಸಿದು ಒಂದು ಬದಿಯ ರಸ್ತೆ ಸಂಪೂರ್ಣ ಬಂದ್. ಒಂದು ಬದಿಯ ರಸ್ತೆಯಲ್ಲಿ ಎರಡು ಕಡೆಯ ಸಂಚಾರ. ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ಮಂಗಳೂರು ಮೂಡುಬಿದ್ರೆ ಕಾರ್ಕಳ ಸಂಪರ್ಕಿಸುವ ರಸ್ತೆ. ಆತಂಕದಲ್ಲೇ ಪ್ರಯಾಣ ಮಾಡುತ್ತಿರುವ ವಾಹನ ಸವಾರರು. ಸದ್ಯ ಕುಸಿದಿರುವ ಬಂಡೆಕಲ್ಲು, ಮಣ್ಣು ತೆರವು ಕಾರ್ಯಾಚರಣೆ. ಹಿಟಾಚಿ ಯಂತ್ರದ ಮೂಲಕ ಭರದಿಂದ ಸಾಗಿದ ತೆರವು ಕಾರ್ಯಾಚರಣೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ಥಳದಲ್ಲೇ ಮೆಕ್ಕಂ ಹೂಡಿರುವ ಸಂಚಾರಿ ಪೊಲೀಸರು. ವಾಹನ ಸಂಚಾರಕ್ಕೆ ತೊಂದರೆಯಾಗದಂತೆ ಕ್ರಮ.